Jai Shriram, welcome back my YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ಲಿ ಸ್ಕಿಪ್ ಮಾಡ್ತಾನೆ ಈ ವಿಡಿಯೋ ನೋಡಿ. ಈ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಬರೆದವ್ರು ಯಾರು ಅಂದರೆ, ಸೊ ಇಲ್ಲಿದ್ದ ನೋಡಿ, ನನ್ನ ತಮ್ಮನೇ ಬರೆದಿದ್ದು. ಎಷ್ಟೊತ್ತಂಗೆ ಬರ್ದವನೆ ಅಂದರೆ ನೈಟು 12 ಗಂಟೆ ತನಕ ಇದನ್ನ ಬರ್ದವನೆ, ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ನೈಟ್ 12 ಗಂಟೆ ತನಕ ಬರ್ದವನೆ. ಆರ್ಟಿಸ್ಟ್ ಯಾರು ಅಂದರೆ ಇದು ಬರೆಯೋಕ್ಕೆ ಇವನೇ ಆರ್ಟಿಸ್ಟು. ಯಾರು ಕಾಂಟ್ಯಾಕ್ಟ್ ಮಾಡಿ ಇವನ್ನ. ನೋಡಿ ಎಷ್ಟು ಚೆನ್ನಾಗಿ ಬರ್ದವನೆ. ಸೊ ಈಗ ದೇವಸ್ಥಾನಕ್ಕೆ ಹೋಗಬೇಕು, ಆಮೇಲೆ ಬಂದು ಸಿಗ್ತೀನಿ, ಬಾಯ್. ಫೈನಲಿ ಅಮ್ಮ ಪೂಜೆ ಮಾಡ್ತಿತ್ತು. ಇನ್ನೂ ಲೇಟ್ ಆಗುತ್ತೆ ಪೂಜೆ ಮಾಡೋದೆಲ್ಲ. ಅದಷ್ಟೊಳಗೆ ದನ ತೊಳ್ಬಿಟ್ಟು ಬನ್ನಿ, ದನಗಳಿಗೆ ಮೈ ತೊಳ್ಬಿಟ್ಟು ಬನ್ನಿ ಅಂತ. ಸೊ ಅದಕ್ಕೋಸ್ಕರ ಈಗ ನಾವು ಗದ್ದೆದಕ್ಕೆ ನಮ್ಮ ಬೈಕಲ್ಲಿ ಬಂದಿದ್ದೀವಿ. ಈಗ ದನಗಳಿಗೆಲ್ಲ ಮೈ ತೊಳೆದು ಬಣ್ಣ ಹಾಕ್ಬಿಟ್ಟು ಹೋಗಬೇಕು. ಸೊ ಸಂಜೆ ಮೇಲೆ ನಮ್ಮೂರಲ್ಲಿ ಸಂಜೆ ಹೊತ್ತು ಕಿಚ್ಚಾಯಿಸ್ತಾರೆ, ದನಗಳನ್ನ ಬೆಂಕಿ ಮೇಲೆ ಕಿಚ್ಚಾಯಿಸ್ತಾರೆ. ಸೊ ಆಗ ಇಟ್ಕೊಂಡು ಹೋಗಬೇಕು. ಅದಕ್ಕೆ ಈಗ ಎಲ್ಲನೂ ತೊಳೆದ್ಬಿಟ್ಟು ಬಣ್ಣ ಹಾಕ್ಬಿಟ್ಟು ಹೋಗಬೇಕು. ಸೊ ಈಗ ನನ್ನ ತಮ್ಮ ಹಸು ತೊಳಿತಿದ್ದಾನೆ, ಮೈ ತೊಳಿತಿದ್ದಾನೆ, ಹಸುದು ಮೈ ತೊಳಿತಿದ್ದಾನೆ. ಸೊ ಅಲ್ಲೆರಡು ಹಸು ಐತೆ. ಸೊ ಅವು ಮೇಲ್ಗಡೆ ಮೇಯಕ್ಕೆ ಅಂತ ಬಿಟ್ಟಿದ್ದೀವಿ. ಇದಾದ ತಕ್ಷಣ ಅದನ್ನು ತೊಳೆಯೋಕ್ಕೆ ಅಂತ ಇಟ್ಕೊಬರ್ಬೇಕು. ಸೊ ತೊಳೆದಾದ್ಮೇಲೆ ಒಂದು ಕಟ್ಟಾಕ್ಬಿಟ್ಟು ಸಂಜೆ ಬಂದು ಎಲ್ಲವಕ್ಕೂ ಬಣ್ಣ ಹಾಕಿ ಊರೊಳಗೆ ಇಟ್ಕೊಂಡು ಹೋಗಬೇಕು. ಅಲ್ಲಿ ಊರೊಳಗಡೆ ಕಿಚ್ಚಾಯಿಸ್ತಾರೆ. ಅದು ಸಂಜೆ ಒಂದು 5 ಗಂಟೆ ಮೇಲೆ ಕಿಚ್ಚಾಯಿಸ್ತಾರೆ. ಸೊ ಈಗ ತೊಳೆಯೋದ ದನಗಳೆಲ್ಲ ತೊಳೆದ್ಬಿಟ್ಟು ಮನೆಗೆ ಹೋಗೋಣ. ಎಲ್ಲ ಮೈ ತೊಳೆದು ನಾವು ಬಂದಿದ್ದೆ ದೇವಸ್ಥಾನಕ್ಕೆ. ದೇವಸ್ಥಾನದಲ್ಲಿ ನಮ್ಮ ಅಪ್ಪ ಅಮ್ಮವ್ರು ಆಲೇ ಹೋಗಿದ್ದು ದೇವಸ್ಥಾನಕ್ಕೆ, ಹಾಗೆ ನಾವು ಹೋದೋ. ಈಗ ಫೈನಲಿ ದೇವಸ್ಥಾನಕ್ಕೆ ಬಂದು ಫೈನಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದನ ಎಳ್ಬೀರು ಮತ್ತು ಬೆಲ್ದನ ಕೊಟ್ಟಿರೋ ತಿನ್ಕೊಂಡು ಮನೆಗೆ ಬಂದು ನಾವು ಗದ್ದೆ ಹತ್ರ ದನಗಳಿಗೆಲ್ಲ ಮೈ ತೊಳೆದು ಈಗ ಮನೆಗೆ ಬಂದಿದ್ವಿ. ಮತ್ತು ಪೂಜೆನೂ ಮಾಡಿಸ್ಕೊಬಂದು. ಸೊ ಇನ್ನೂ ತಿಂಡಿ ತಿಂದರೆ ಈಗ ಟೈಮ್ ಬಂದು 1 ಗಂಟೆ. ಸೊ ಈಗ ತಿಂಡಿ ತಿನ್ನೋಕೆ ಹೋಗೋದು. ನಮ್ಮ ಅಮ್ಮ ತಿಂಡಿ ಏನೇನು ಮಾಡೈತೆ, ಇವತ್ತು ಏನೇನು ಸ್ಪೆಷಲ್ ಮಾಡೈತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ತಾನೆ ಈ ವಿಡಿಯೋ ನೋಡಿ. ಸೊ ಈಗ ಕರ್ಕೊಂಡು ಹೋಗ್ತೀನಿ, ಬನ್ನಿ ಒಳಗಡೆ. ಸೊ ಆ ಕಡೆ ನನ್ನ ತಮ್ಮವ್ರು ತಿಂಡಿ ತಿಂತವ್ರೆ. ಸೊ ಇಲ್ಲಾಲೇ ಎಲ್ಲ ಪೂಜೆ ಎಲ್ಲ ಆಯಿತು. ಸೊ ಈಗ ಪೂಜೆ ಆಗೈತೆ. ಈಗ ತಿಂಡಿ ಏನೇನು ಮಾಡೈತಿ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ಈಗ ಅಡುಗೆ ಮನೆಗೆ ಹೋಗೋಣ. ಸೊ ಇಲ್ಲಿ ಬಾತ್, ಕಿಚಡಿ ಬಾತ್ ಮಾಡೈತೆ, ಕಿಚಡಿ ಬಾತ್ ಮಾಡೈತೆ. ಅದಾದಮೇಲೆ ಇಲ್ಲಿ ಅವರೆಕಾಳೆಲ್ಲ ಬೇಯಿಸೈತೆ. ಮತ್ತು ಇಲ್ಲಿ ಗೆಣಸು ಮಾಡೈತೆ. ಮತ್ತು ಇನ್ನೂ ವಡೆ, ಬಜ್ಜಿ, ಒಬ್ಬಟ್ಟು ಎಲ್ಲ ಸಾಯಂಕಾಲ ಮಾಡುತ್ತೆ. ಸೊ ಈಗ ನಾನು ತಿಂಡಿ ತಿಂದು ಆಮೇಲೆ ಸಿಗ್ತೀನಿ, ಬಾಯ್. ಫೈನಲಿ ನಮ್ಮಮ್ಮ ಈಗ ಒಬ್ಬಟ್ಟು ಬೇಯಿಸ್ತೈತೆ, ನೀವು ನೋಡ್ಬೋದು. ಇದು ಹೂರ್ಣ ಮತ್ತು ಇದು ಒಬ್ಬಟ್ಟು ಬೇಯಿಸ್ತೈತೆ. ಸೊ ಈಗ ದನಿನ ಹತ್ರಕ್ಕೆ ಹೋಗಬೇಕು. ದನಗಳಿಗೆ ಈಗ ಬಣ್ಣ ಹಾಕ್ಬಿಟ್ಟು ಈಗ ಆಲೇ ಫೈನಲಿ 4 ಗಂಟೆ ಆಗೈತೆ. ಸೊ ಈಗ 5 ಗಂಟೆಗೆ ಎಲ್ಲರೂ ಬರ್ತಾರೆ. ಸೊ ಈಗ ಸಂಜೆ ಸೊ ಕಿಚ್ಚಾಯಿಸ್ತಾರೆ ಈಗ 5 ಗಂಟೆಗೆ. ಈಗ ನಾವು ಹೋಗಬೇಕು, ಬನ್ನಿ. ನನ್ನ ತಮ್ಮನೂ ಶಿವಣ್ಣನೂ ಈಗ ಬಣ್ಣ ಹಾಕೋಕ್ಕೆ ಅಂತ ಗದ್ದೆ ಹತ್ರಕ್ಕೆ ಹೋಗ್ತವ್ರೆ, ದನಗಳಿಗೆಲ್ಲ ಬಣ್ಣ ಹಾಕೋಕ್ಕೆ ಅಂತ. ಸೊ ಈಗ ನಾನು ಅವ್ರ ಜೊತೆ ಹೋಗ್ತೀನಿ. ಸೊ ಈಗ ಬಣ್ಣ ಹಾಕೋಕ್ಕೆ ಅಂತೆಲ್ಲ ಹೋಗ್ತವ್ರೆ.
ಐ ಮಿಂಚ್ಕೊಳ್ಳು ಮೇಲ್ಗವೆ, ಮೇಲವೆ ಮಿಂಚಿ.
ಟೇಪು ಅಲ್ಲೇ ತಗೊಳ್ಳಿ ಟೇಪು.
ಈಗ ಹೋಗ್ತಾ ಇದ್ದೀವಿ ನಾವು ಗದ್ದೆ ಹತ್ರಕ್ಕೆ. ನಾನು, ನಮ್ಮಪ್ಪ, ನನ್ನ ತಮ್ಮ ಎಲ್ಲರಿಗೂ ಹೋಗ್ತಾ ಇದ್ದೀವಿ ಗದ್ದೆ ಹತ್ರಕ್ಕೆ. ಸೊ ಅಲ್ಲಿ ಕಿಚ್ಚಾಯಿಸೋದು ದನನ. ಸೊ ಅಲ್ಲಿ ಅಲ್ಲಿ ಎತ್ತಿನ ಗಾಡಿ ಕಾಣ್ತೈತಲ್ಲ, ಅಲ್ಲಿ ಕಿಚ್ಚಾಯಿಸೋದು. ಸೊ ನಮ್ಮ ಗದ್ದೆ ಹತ್ರ ನಮ್ಮ ದನಗಳವೆ, ಈಗ ಅಲ್ಲಿಂದ ಕರ್ಕೊಂಡು ಬರ್ಬೇಕು. ಎಲ್ಲರ ಮನೆ ಹತ್ರ ರಂಗೋಲಿ ಎಲ್ಲ ಹೆಂಗೆ ಬಿಟ್ಟವ್ರೆ. ಗೈಸ್, ಈ ಕಡೆ ನಮ್ಮ ಅಪ್ಪ ಕರಿಗೆ ಟೇಪ್ ಕಟ್ತೈತೆ. ಸೊ ಇವರಿಬ್ಬರು ಬಣ್ಣ ಹಾಕ್ತವ್ರೆ ಇಲ್ಲಿ ದನಗಳಿಗೆ, ಎಲ್ಲದಕ್ಕೂ ಬಣ್ಣ ಹಾಕ್ಬಿಟ್ಟು ಈಗ ಇಟ್ಕೊಂಡು ಹೋಗ್ಬೇಕು. ನಾನಿಲ್ಲಿ ಸೀಬೆಕಾಯಿ ಇತ್ತು, ಸೀಬೆಕಾಯಿ ತಿಂತಾ ಇದ್ದೀನಿ. ಅದೇ ಯಾಕಂದ್ರೆ ಟೇಪ್ ಎಲ್ಲ ಕಟ್ತೈತೆ. ಅಯ್ಯ ದನ ಬತ್ತು. ಗೈಸ್, ಈಗ ಬಣ್ಣ ಹಾಕ್ತವ್ರೆ, ಎಲ್ಲ ಕಲ್ಸ್ಕೊಂಡು ಕೋಡ್ಗೆಲ್ಲ ಬಣ್ಣ ಹಾಕ್ತವ್ರೆ ಈಗ.
ಗಟ್ಟಿ ಒಂಚೂರು ಗಟ್ಟಿ ತಗ ಸಾವಲ್ಲ ಕುಂತ್ಕೊತದೆ ಆತ್ರ ಹಂಗೆ. ಹಾಂ ಹಂಗೆ ಆಯ್ತು ತಾನೇ ಎಲ್ಲ.
ಗೈಸ್, ಫೈನಲಿ ಕಿಚ್ಚಾಯಿಸೋದಕ್ಕೆ ಎಲ್ಲರೂ ಬಂದಿದ್ದೀವಿ. ಗೈಸ್, ನನ್ನ ತಂಗಿರು ಎಳ್ಬೀರ್ ಕೊಡೋಕೆ ಬಂದವ್ರು ನಮ್ಮ ಮನೆಗೆ.
ಹ್ಯಾಪಿ ಸಂಕ್ರಾಂತಿ ಅಣ್ಣ.
ಸೊಪ್ಪು ನೀನು ಹೇಳು ಎಲ್ಲರಿಗೂ.
ಹ್ಯಾಪಿ ಸಂಕ್ರಾಂತಿ.
ನಿಮಗೂ ಹ್ಯಾಪಿ ಸಂಕ್ರಾಂತಿ. ಎಲ್ಲರಿಗೆ.
ಇಲ್ಲೇ ದರ್ಶನ.
ಬಾಯ್ ಬಾಯ್.
ಆಯ್ತು, ಏಕೆ? ಹ್ಯಾಪಿ ಸಂಕ್ರಾಂತಿ.
ಸೊ ಸಂಕ್ರಾಂತಿ ಹಬ್ಬ ಆದ ಬೆಳಗ್ಗೆಗೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ನೈಟ್ ನನ್ನ ತಮ್ಮ ಮಾದೇಶನ ಬೆಟ್ಟಕ್ಕೆ ಹೋದ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಮ್ಮೂರಲ್ಲಿ ಎಲ್ಲರೂ ಸ್ವಲ್ಪ ಜನ ಹೋಗೋರೆ, ಅವ್ರ ಜೊತೆ ಇವನು ಹೋಗಿದ್ದಾನೆ. ಸೊ ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಆ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಲ್ಲರೂ ಕಮೆಂಟ್ ಮೂಲಕ ತಿಳಿಸಿ, ನಂಗೆ ಯಾವ ರೀತಿ ವೀಡಿಯೋ ಇಷ್ಟ ಆಗುತ್ತೆ, ನಿಮ್ಗೆ ಯಾವ ರೀತಿ ವೀಡಿಯೋ ಮಾಡಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಆ ರೀತಿ ವೀಡಿಯೋ ಮಾಡ್ತೀನಿ. ಸೊ ಬನ್ನಿ, ಎಲ್ಲಿ ಸ್ಕಿಪ್ ಮಾಡ್ತಾನೆ ಈ ವಿಡಿಯೋ ನೋಡಿ. ತುಂಬ ಖುಷಿಯಾಗುತ್ತೆ. ನನ್ನ ಯೂಟ್ಯೂಬ್ ಚಾನಲ್ಲಿ 1K subscriber ಆಗಿದ್ದೀರಾ, ತುಂಬ ಖುಷಿಯಾಗುತ್ತೆ. ಈಗ ಸಪೋರ್ಟ್ ಮಾಡ್ತಾಯಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡ್ತಾಯಿರಿ, ಕಮೆಂಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ. ಮತ್ತು ನಿಮ್ಗೆ ಯಾವ ರೀತಿ ವೀಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಆ ರೀತಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನೊಂದು ಟ್ರಾವೆಲಿಂಗ್ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. 1 ರೂಪಾಯಿನೂ ಯೂಸ್ ಮಾಡ್ದೇ ನಾವು ಅಂದ್ಕೊಂಡಿರೋ ಪ್ಲೇಸ್ಗೆ ರೀಚ್ ಆಗಬೇಕು, ಡ್ರಾಪ್ ಮೂಲಕ ಅಥವಾ ಲಿಫ್ಟ್ ಮೂಲಕ ಹೋಗಬೇಕು ಅಂದ್ಕೊಂಡಿದ್ದೀನಿ. ನನ್ನ ಸಪೋರ್ಟ್ಗೆ ಯಾರಾದ್ರು ಬರಬೇಕು ಅಂತ ಏನಾರು ಇದ್ದರೆ ದಯಮಾಡಿ ಇನ್ಸ್ಟಾಗ್ರಾಮಲ್ಲಿ darshanmandya708 ಅಂತ ಹೋಗಿ ಟೈಪ್ ಮಾಡಿದ್ರೆ ನನ್ನ ಐಡಿ ಬರುತ್ತೆ. ಅಲ್ಲಿ ಹೋಗಿ ಮೆಸೇಜ್ ಮೂಲಕ ನೀವು ತಿಳಿಸ್ಬೋದು, ನಾವು ಬರ್ತೀವಿ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ, ಎಲ್ಲರೂ ಆದಷ್ಟು ಬೇಗ ಮೆಸೇಜ್ ಮಾಡಿ.